ಬಿಸಿರೋಡಿನ ಆಸುಪಾಸಿನಲ್ಲಿ ಪಿಕ್ ಪಾಕೆಟ್ ಹೆಚ್ಚಾಗ್ತಾ ಇರುವ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಆತಂಕ ಹೆಚ್ಚಾಗಿದೆ. ಬಿಸಿರೋಡಿನ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಕಾಯ್ತಾ ಇದ್ದ ವೇಳೆ ಪಿಕ್ ಪಾಕೆಟ್ಗಳು ನಡೀತಾ ಇರುವ ಬಗ್ಗೆ ದೂರುಗಳು ಕೇಳಿ ಬಂದಿದೆ. ಬೈಪಾಸ್ ನಿವಾಸಿ ಅಕ್ಷತಾ ಎಂಬುವರು ಬಿಸಿ ರೋಡಿನಿಂದ ಮನೆಗೆ ಹೋಗೋದಿಕ್ಕಾಗಿ ಬಸ್ ಸ್ಟ್ಯಾಂಡ್ನಲ್ಲಿ ಧರ್ಮಸ್ಥಳ ಬಸ್ಗಾಗಿ ಕಾಯ್ತಾ ಇದ್ದ ವೇಳೆ ಇವರ ಬ್ಯಾಗ್ನ ಒಳಗಿದ್ದ ಮೊಬೈಲ್ ಫೋನ್ ಕಳವಾಗಿದೆ ಎಂದು ಬಂಟ್ವಾಳ ನಗರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಇದರ ಜೊತೆಗೆ ನಾಪುರಾದ ಇನ್ನೋರ್ವ ಯುವತಿಯ ಮೊಬೈಲ್ ಕೂಡ ಇದೇ ಜಾಗದಲ್ಲಿ ಕಳವಾಗಿದೆ. ಇಲ್ಲಿನ ತರಕಾರಿ ಅಂಗಡಿಯ ಮಾಲೀಕ ವೆಂಕಟೇಶ್ ಎಂಬುವರ ಮೊಬೈಲ್ ಅಂಗಡಿಯಿಂದ ನಿನ್ನೆ ಸಂಜೆ ವೇಳೆ ಕಳವಾಗಿದೆ. ಹೀಗೆ ನಿತ್ಯ ಅನೇಕ ಮೊಬೈಲ್ ಸಹಿತ ಚಿನ್ನಾಭರಣಗಳು ಕಳವಾಗಿರುವ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಕೇಳಿಬಂದಿದೆ. ಇನ್ನು ಈ ಭಾಗದಲ್ಲಿ ಟ್ರಾಫಿಕ್ ಪೊಲೀಸರು ಕಾರ್ಯನಿರ್ವಹಿಸ್ತಾ ಇದ್ರೂ ಕೂಡ ಕಳ್ಳರಿಗೆ ಯಾರ ಹೆದರಿಕೆಯೂ ಇಲ್ಲದೆ ಕಳೆದ ಕೆಲವು ದಿನಗಳಿಂದ ತಮ್ಮ ಕೆಲಸವನ್ನ ಅತ್ಯಂತ ನಾಜೂಕಿನಿಂದ ಮಾಡಿ ಮುಗಿಸುತ್ತಿದ್ದಾರೆ. ಎರಡು ದಿನಗಳ ಹಿಂದೆ ಬಸ್ ಪ್ರಯಾಣಿಕರೋರ್ವರ ಕಿಸೆಯಿಂದ ಪರ್ಸ್ ಎಗರಿಸಿ ಬಳಿಕ ಟ್ರಾಫಿಕ್ ಪೊಲೀಸರ ಬಲೆಗೆ ಬಿದ್ದಿದ್ದ. ಇದರ ಜೊತೆಗೆ ಬಸ್ ನಿಲ್ದಾಣದ ಮುಂಭಾಗದ ಫ್ಲೈಓವರ್ನ ಅಡಿಭಾಗದಲ್ಲಿ ನಿಲ್ಲಿಸಲಾಗಿರುವಂತಹ ಅನೇಕ ದ್ವಿಚಕ್ರ ವಾಹನಗಳನ್ನ ಕಳವು ಮಾಡಿರುವ ಬಗ್ಗೆಯೂ ಆರೋಪಗಳು ಕೇಳಿಬಂದಿದೆ. ಇನ್ನು ಪಿಕ್ ಪಾಕೆಟ್ ನಡುವೆ ಕೆಲ ದಿನಗಳಿಂದ ಅಂಗಡಿಗಳಿಗೆ ನುಗ್ಗಿ ಕಳ್ಳತನ ಮಾಡ್ತಾ ಇರುವುದು ಕಂಡುಬಂದಿದ್ದು ಬಂಟ್ವಾಳ ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.